Friends, welcome to Chaithra vlogs. ಇವತ್ತಿನ ವ್ಲಾಗಲ್ಲಿ ನಾವು ಟ್ಯಾನ್ ಆದಾಗ ಯಾವ ಥರ ಮನೇಲೇ ಮನೆ ಮದ್ದು ಮಾಡಿಕೊಂಡು ರಿಮೂವ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಯಾವ ಥರ ಯೂಸ್ ಮಾಡ್ತೀನಿ ಅಂತ ಅಂದರೆ, ಜಾಸ್ತಿ ನಾನು ಮನೆ ಮದ್ದೇ ಯೂಸ್ ಮಾಡೋದು, ಹೊರಗಡೆ ಅಷ್ಟು ನಾನು ಕ್ರೀಮ್ ಅಷ್ಟು ಬಳಸೋದಿಲ್ಲ. ಕ್ರೀಮು ಅಂದರೆ ನಾನು ಮಾಯ್ಶ್ಚರೈಸರ್ ಒಂದು ಕ್ರೀಮ್ ಹಚ್ಕೊತೀನಿ. ಅದು ಒಂದೊಂದು ಸಲ ಮರ್ತೇ ಬಿಟ್ಟಿರ್ತೀನಿ. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ನನಗೆ ಒಂದು ಸ್ವಲ್ಪ ಡ್ರೈ ಡ್ರೈ ಅನಿಸ್ತಾ ಇರುತ್ತೆ ಮುಖದಲ್ಲಿ, ಆವಾಗ ಯೂಸ್ ಮಾಡ್ಕೊತೀನಿ ಒನ್ ಟೈಮ್ ಅಷ್ಟೇ. ಇನ್ನು ಸನ್ಸ್ಕ್ರೀನು ಅಪರೂಪ, ಏನಾದರೂ ಜಾಸ್ತಿ ಬಿಸಿಲಿದೆ ಹೊರಗಡೆ ಅಂತ ಅಂದಾಗ ಒಂದು ಅರ್ಧ ಗಂಟೆ ಮುಂಚೆಯೇ ನಾನು ಯೂಸ್ ಮಾಡ್ತೀನಿ. ಅದನ್ನು ಬಿಟ್ಟರೆ ನಾನು ಅದ್ರ ಬಂದ ತಕ್ಷಣ ನಾನು ಮುಖ ವಾಶ್ ಮಾಡ್ಕೊತೀನಿ. ಅದೊಂದು ಯಾವಾಗಲೂ ನನಗೆ ಯಾರೇ ನೀವು ಹೊರಗಡೆ ಹೋಗಿ ಹೋಗಿ ಬ ಬಂದ್ವಿ ಅಂತ ಅಂದರೆ ಫಸ್ಟು ನೀವು ಮಾಡಬೇಕಾಗಿರೋದೇ ಕೈ ಕಾಲು ತೊಳ್ಕೊಂಡು ಮುಖ ತೊಳಿ ತೊಳ್ಕೊಬೇಕು. ಆವಾಗಲೇ ನಿಮಗೆ ಒಂದು ಪಿಂಪಲ್ಸ್ ಆಗಿರ್ಬೋದು, ಮತ್ತು ಏನು ಬಂಗಾಗಿರ್ಬೋದು, ಸ್ಕಿನ್ನಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಬರದೇ ನಾವು ಆಚೆಯಿಂದ ಹೊರಗಡೆ ಹೊರಗಡೆ ಹೋಗಿ ಬಂದಾಗ ನಾವು ಹಾಗೆ ಬಿಟ್ಬಿಡಬಾರ್ದು, ಮುಖ ವಾಶ್ ಮಾಡ್ಕೋಬೇಕು. ಆವಾಗಲೇ ನಮಗೆ ಅರ್ಧ ಏನೋ ತೊಂದರೆ ಆಗೋದಿಲ್ಲ, ಫೇಸ್ಗಾಗಿರ್ಬೋದು ಮತ್ತು ಕೈ ಆಗಿರ್ಬೋದು. ನೀವು ಅಲ್ಲಲ್ಲೇ ನೀವು ನೀಟಾಗಿ ಇಟ್ಕೊಂಡ್ರೆ ತುಂಬಾ ನೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ನಮ್ಮ ಕೈ ಆಗಿರ್ಬೋದು ಮುಖ ಆಗಿರ್ಬೋದು ಒಂದೇ ಥರ ಇದೆ. ನಾನು ಆಲ್ಮೋಸ್ಟು ನಾನು ಕೈಗೂ ಅಷ್ಟೇ ನಾನು ಸನ್ಸ್ಕ್ರೀನ್ ಹಚ್ಕೊಂಡೇ ನಾನು ಆಚೆ ಹೋಗೋಂಥದ್ದು, ಜಾಸ್ತಿ ಬಿಸಿಲಿದೆ ಅಂತ ಅಂದಾಗ ಮಾತ್ರ. ಈಗ ಬನ್ನಿ <laughs> ನಾನು ಸ್ಟಾರ್ಟ್ ಮಾಡ್ತೀನಿ. ನಾನು ಯಾವ ಥರ ಮನೇಲೇ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು ಟ್ಯಾನ್ ಆದರೆ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ನಿಮ್ಗೆ ತೋರಿಸ್ತೀನಿ. ನಾನು ಫಸ್ಟ್ ತೊಗೊಂಡಿರೋದು ಬೀಟ್ರೋಟ್ ರಸ. ನೋಡಿ, ನೀವು ಟೊಮೆಟೊ ರಸನೂ ತೊಗೋಬೋದು, ನಾನು ಬೀಟ್ರೋಟ್ ರಸನೇ ಜಾಸ್ತಿ ಯಾವಾಗಲಿಂದ ಯೂಸ್ ಮಾಡೋದು. ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಗೋಧಿ ಹಿಟ್ಟು, ಇದು ಕಡಲೆ ಹಿಟ್ಟು, ಒಂದು ಚಿಟಿಕೆ ಇದು ಕಸ್ತೂರಿ ಮಂಜಲ್ ತೊಗೊಂಡಿದ್ದೀನಿ. ಇಷ್ಟು ಮಿಕ್ಸ್ ಮಾಡಬೇಕು ಫಸ್ಟು. ನಿಮಗೆ ಹತ್ರದಿಂದ ತೋರಿಸ್ತೀನಿ ಒಂದು ಐದು ನಿಮಿಷ. ನೋಡಿ, ಈಗ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಇದು ಬೀಟ್ರೋಟ್ ರಸ. ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ಇದು ಕಡಲೆ ಹಿಟ್ಟು ಹಾಕ್ಕೊತಿದ್ದೀನಿ. ಸ್ವಲ್ಪ ಕಸ್ತೂರಿ ಮಂಜಲ್. ನೋಡಿ, ಇಷ್ಟು ತಗೊಂಡ್ರೆ ಸಾಕು. ಇಷ್ಟು ಹಾಕಿ ಮಿಕ್ಸ್ ಮಾಡಬೇಕು.
ನೋಡಿ, ಈ ಥರ ಪೇಸ್ಟ್ ಥರ ಆಯಿತು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಫೇಸ್ಗೆ ಮತ್ತು ಕೈಗೆ, ನಿಮ್ಮ ನನಗೀಗ ಜಸ್ಟು ಮುಖಕ್ಕೆ ಹಚ್ಕೊಳ್ಳೋಕ್ಕೆ ಇಷ್ಟು ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಯಾವ ಥರ ಹಚ್ಕೊಳ್ಬೇಕು ಅಂತ ತೋರಿಸ್ತೀನಿ.
ನೋಡಿ, ಈಗ ಹಚ್ಕೊತೀನಿ. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಹಚ್ಚಿದ್ದೀನಿ. ಅದು ಅಂದರೆ ಇಲ್ಲಿ ಗೊತ್ತಾಗ್ತಿರ್ಲಿಲ್ಲ ಅಂದ್ಬಿಟ್ಟು ಮಿರರ್ ಹತ್ರ ಹೋಗಿ ಹಚ್ಕೊಂಡು ಬಂದಿದ್ದೀನಿ. ಒಂದು ಅರ್ಧ ಗಂಟೆ ಇಲ್ಲಾಂದರೆ ಒಂದು ಇಪ್ಪತ್ತು ನಿಮಿಷನಾದರೂ ಬಿಡಬೇಕು. ಅದು ಡ್ರೈ ಆದಮೇಲೆ ಹೋಗಿ ತೊಳ್ಕೊಬೇಕು. ನಿಮ್ಗೆ ತೊಳ್ ತೊಳ್ಕೊಂಡು ಬಂದು ತೋರಿಸ್ತೀನಿ ಕಂಪ್ಲೀಟಾಗಿ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ರಿಮೂವ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ. ನೀಟಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Okay, bye friends.